Raj B Shetty ಅವರ ನಿರ್ಮಾಣದ ಸು ಫ್ರಮ್ ಸೋ ದೊಡ್ಡ ಮಟ್ಟಿನಲ್ಲಿ ಸಕ್ಸಸ್ ಆಗಿದೆ. ಅದನ್ನು ಅವರು ನಿರ್ಮಾಣ ಮಾಡಿದ್ರು, ಹಾಗೆ ಅದರಲ್ಲಿ ಒಂದು ಪಾತ್ರ ಕೂಡ ಮಾಡಿದ್ರು. ಈಗ ಎಲ್ಲ ಕಡೆ ದೊಡ್ಡ ಮಟ್ಟಿನಲ್ಲಿ ಸಕ್ಸಸ್ ಹೋಗ್ತಾ ಇದೆ. ಈ ಮಧ್ಯೆ ಅವರು ಮಲಯಾಳದಲ್ಲಿ ಒಂದು cinema ಮಾಡ್ತಾ ಇದ್ದಾರೆ, ರುಧಿರಂ ಅಂತ. ಈಗಾಗಲೇ ಅದರ ಟೀಸರ್ ಬಿಡುಗಡೆ ಆಗಿತ್ತು. ಈಗ ಕನ್ನಡದಲ್ಲಿ ಟ್ರೈಲರ್ ಬಿಡುಗಡೆ ಆಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಮರ್ಡರ್ cinema ಅಂತ ಹೇಳಲಾಗ್ತಾ ಇದೆ. ಟ್ರೈಲರ್ ಕೂಡ ಅದೇ ಕಥೆಯನ್ನು ಹೇಳ್ತಾ ಇದೆ. ಇದರಲ್ಲಿ ಅವರು ಮುಖ್ಯ ಪಾತ್ರವನ್ನು ಮಾಡಿದ್ದಾರೆ. ನೆಗೆಟಿವ್ ರೋಲೋ ಪಾಸಿಟಿವ್ ರೋಲೋ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಒಂದು ಮಾಸ್ movie ಅಂತೂ ಖಂಡಿತ ಹೌದು. ಅದರಲ್ಲಿ ರುಧಿರಂ ಅಂದ ಕೂಡಲೇ ರಕ್ತನ ಚರಿತ್ರೆನೇ ಇಲ್ಲಿ ಹೇಳ ಹೊರಟಂತಿದೆ. ಹೀರೋಯಿನ್ನು ಜೊತೆಗೆ ಒಂದು ನಾಯಿ, ಕಾಡು ನಡುವೆ ನಡೆಯುವ ಕತೆ, ರಕ್ತಪಾತದ ಕತೆನ ತನ್ನಷ್ಟಕ್ಕೆ ಒಂದು ಬಂದ ಪಾತ್ರ ಈ ಥರ ಆಗ್ತಾ ಇದೆಯಾ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ರಕ್ತಪಾತದ ಕತೆ ಅಂತೂ ಹೌದು ಅಂತ ಈ ರುಧಿರಂ ಟ್ರೈಲರ್ ಟೀಸರ್ ನೋಡಿದಾಗ ಗೊತ್ತಾಗುತ್ತೆ. ಸದ್ಯಕ್ಕೆ ಟ್ರೈಲರ್ ಬಿಡುಗಡೆ ಆಗಿದೆ. ಇನ್ನು cinema ಬಿಡುಗಡೆಯ ದಿನಾಂಕವನ್ನು ಸದ್ಯದಲ್ಲೇ ಘೋಷಣೆ ಮಾಡ್ಬೋದು. ಅಲ್ಲಿಯವರೆಗೆ ಕಾಯೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you, bye bye.